ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನೋಡಿ, ನನ್ನ ಎಲ್ಲ ಸ್ನೇಹಿತರಿಗೂ ಮೇರಿ ಕ್ರಿಸ್ಮಸ್, ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಇವತ್ತು ಹಬ್ಬದ ಪ್ರಯುಕ್ತ ಮತ್ತೆ ಮಗ ಯಜಮಾನ್ರು ಮನೇಲೇ ಇದ್ದಾರೆ, ಯಾಕಂದ್ರೆ ರಜೆ ಇದೆಯಲ್ಲ, ಹಾಗಾಗಿ ಏನೇನ್ ಸ್ಪೆಷಲ್ ಇದೆ ಅಂತ ಇವತ್ತು ತೋರಿಸ್ತೀನಿ, ನೋಡ್ತಾ ಬನ್ನಿ. ನನ್ನ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ನಾನು ವ್ಲಾಗ್ನ ಮುಂದುವರಿಸ್ತಾ ಇದ್ದೀನಿ. ನೋಡಿ, ನಮ್ಮನೇಲಿ ನಾನ್ ವೆಜ್ ಮಾಡಿ 2 months, about 2 month ಮೇಲೆ ಆಗಿತ್ತು. ಹಾಗಾಗಿ ಇವತ್ತಿಂದ ಶುರು ಮಾಡೋಣ, ಆಯ್ತಲ್ಲ 1 ವೀಕ್ ಅವ್ರ ಅಯ್ಯಪ್ಪ ಸ್ವಾಮಿಗೆ ಓಡ್ ಬಂದು ಅಂತೇಳಿ ಇವತ್ತಿಂದ ಮಾಡೋಣ ಅಂತೇಳಿ ಇವತ್ತಿಂದ ಶುರು ಆಯ್ತು ಅನ್ಕೊಳ್ಳಿ ಕತೆ ನಮ್ದು. ಇಷ್ಟು ದಿನ ಆರಾಮಾಗಿತ್ತು, ಇವತ್ತಿಂದ ಶುರು ಆಯ್ತು. ತಿನ್ನೋರ್ದು ಒಂಥರ ಖುಷಿ ಆದ್ರೆ ಮಾಡೋರ್ಗೆ ಇನ್ನೊಂಥರ ಕಷ್ಟ ಇರುತ್ತಲ್ಲ, ಹಾಗಾಗಿ ಒಂದೊಂದಾಗಿ ರೆಡಿ ಮಾಡ್ಕೋತಾ ಇದೀನಿ. ಅವ್ರ ಅಂಗಡಿಗೆ ಹೋಗಿದ್ರು, ಅಲ್ಲಿ ತನಕ ನಾನು ನಮ್ದು ಸ್ವಲ್ಪ ಚಿಲ್ಲಿ ಪೌಡರ್ ಎಲ್ಲ, ಮಟನ್ ಸಾಂಬಾರ್ ಪೌಡರ್ ನಾವು ಬೇರೆ ಮಾಡಿ ಇಟ್ಕೊಂತೀವಿ, ಅದು ಖಾಲಿಯಾಗಿದೆ. ಯಾಕಂದ್ರೆ ಮಾಡಿಸ್ಬೇಕಿತ್ತು. ಈ ಅಪೋಸಿಟ್ ಅಲ್ಲಿ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡಿ, ತುಂಬಾ ಡಸ್ಟ್ ಧೂಳಿದೆ, ಮತ್ತೆ ಬಿಸಿಲು ಬೇರೆ ಕಡಿಮೆ ಇದೆಯಲ್ಲ, ಹಾಗಾಗಿ ನಾನು ಏನು ಪೌಡರ್ ಮಾಡಿ ಇಟ್ಕೊಂಡಿಲ್ಲ. ಅವಾಗ್ಲೇ ಇನ್ಸ್ಟೆಂಟ್ ಆಗಿ ಬೇಕಂದಾಗ ಮಾಡಿಸ್ಕೊಂತೀನಿ. ಇನ್ನು ಬೆಳಗ್ಗೆ ಎದ್ದಿದ್ದೆ ಫಸ್ಟ್ ಆಫ್ ಆಲ್ ಲೇಟ್ ಆಗಿತ್ತು, ಹಾಗಾಗಿ ತುಂಬಾ ಖಾಲಿ ಹೊಟ್ಟೆಲಿ ಇದೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೇಳಿ ಮಿಲೆಟ್ಸ್ ಹಾಕಿ ಗಂಜಿ ಮಾಡಿ ಮೂವರು, ನಾನು ಫಸ್ಟ್ ಕುಡಿದ್ಬಿಟ್ಟೆ. ಅವ್ರ ಅಂಗಡಿಯಿಂದ ಬಂದು ಅವ್ರ ಅಪ್ಪ ಮಗ ಅಂಗಡಿಗೆ ಹೋಗಿದ್ರು ನಾನ್ ವೆಜ್ ತರ್ಲಿಕ್ಕೆ ಅಂತ. ಹಾಗಾಗಿ ನಾನ್ ಕುಡಿದ್ಬಿಟ್ಟು ಅನ್ನಕ್ಕಿಟ್ಟೆ ಫಸ್ಟ್. ಅನ್ನಕ್ಕಿಟ್ಟು ಪೆಪ್ಪರ್ ಪೌಡ್ರು ಮತ್ತೆ ಮೆಣಸಿನ್ಕಾಯಿ ಇತ್ತು, ಅದನ್ನ ಹುರಿದು ಇಟ್ಟಿದ್ದೀನಿ. ಕೊತ್ತಂಬರಿ ಬೀಜ ಖಾಲಿ ಆಗಿತ್ತು, ತರ ಕೇಳಿದೆ. ಮತ್ತೆ ಕೈಮಾ ತರ್ತೀನಿ ಅಂತ ಹೇಳಿದ್ರು, ಅದನ್ನು ಡ್ರೈ ಕಡಲೆ ಪುಡಿ ಎಲ್ಲ ಮಾಡಿಟ್ಕೋಬೇಕಲ್ವಾ, ಯಾಕೆಂದ್ರೆ ಮಿಕ್ಸಿ ಜಾರ್ ಎಲ್ಲ ಒದ್ದೆ ಆದ್ಮೇಲೆ ಮತ್ ಮತ್ ಮಾಡಕ್ಕಾಗಲ್ವಲ್ಲ. ಹಾಗಾಗಿ ಅವ್ರು ಬಂದ್ಮೇಲೆ ಅವ್ರಿಗೂ ಮಿಲೆಟ್ಸ್ ಗಂಜಿ ಕೊಟ್ಟೆ, ಅವರು ಕುಡಿದ್ರು. ಅಷ್ಟೇ ನಮ್ಮ ಯಜಮಾನ್ರು ಕೆಲಸ ಏನಪ್ಪಾ ಅಂದ್ರೆ ಚಿಕನ್ ಮಟನ್ ಎಲ್ಲ ತೊಳೆಯೋದು ಅವ್ರದೇ ಕೆಲಸ, ಯಾವಾಗ್ಲೂ ಅವರೇ ತೊಳ್ಕೊಳ್ಳೋದು, ನಂಗೆ ಸಾಧಾರಣವಾಗಿ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಚಿಕನ್ ಮಟನ್ ಎಲ್ಲ ತೊಳೆದು ಕೈಮಾ ಎಲ್ಲ ತೊಳೆದು ಸಪ್ರೇಟ್ ಇಟ್ರು. ನಾನು ಅಷ್ಟ್ರಲ್ಲಿ ಅವ್ರು ತೊಳೆಯೋ ತನಕ ಮಟನ್ ಸಾಂಬಾರ್ಗೆ ಮಟನ್ ಒಗ್ಗರಣೆ ಗಿರೋಣ ಅಂತೇಳಿ ಕುಕ್ಕರ್ಗೆ ಹಾಕಿ ಇಟ್ಟು, ಕೈಮಾನ ಒಂದ್ ಕಡೆ ತೊಳೆದಿಟ್ಟಿದ್ದಾರೆ. ಅಷ್ಟ್ ಈರುಳ್ಳಿನೂ ರುಬ್ಬಿಟ್ಟೆ. ಎಲ್ಲ ಒಂದೊಂದಾಗಿ ಮಾಡ್ಬೇಕಲ್ಲ. ನಾನೇನ್ ಅನ್ಕೊಂಡೆ ಅಂದ್ರೆ, ನನ್ ಮಗ ಏನ್ ಹೇಳ್ದ, ಮಮ್ಮಿ ಬಿರಿಯಾನಿ ಮಾಡಿ ಫ್ರೈ ಮಾಡಿ ಮಟನ್ ಕೈಮಾ ಹಾಕಿ ಸಾಂಬಾರ್ ಮಾಡ್ಕೊಡಿ, ಎಗ್ ಬಾಯ್ಲ್ ಮಾಡ್ಕೊಡಿ ಅಂತ ಇಷ್ಟು ಬೇಡಿಕೆ. ಯಾಕಂದ್ರೆ 2 ಮಂತ್ಸ್ ಇಂದ ಮಾಡಿಲ್ವಲ್ಲ, ನನ್ ಮಗನ್ ಬೇಡಿಕೆ ಇಷ್ಟೊಂದಿತ್ತು. ಹಾಗಾಗಿ ನಾನೇನ್ ಮಾಡಿದೆ, ಬೇಡ ಪುಟ್ಟ ಈಗ ಮಟನ್ ಕೈಮಾಕ್ ಸಾಂಬಾರ್ ಮಾಡೋಣ, ಅನ್ನ ಮಾಡೋಣ, ಚಿಕನ್ ಫ್ರೈ ಮಾಡೋಣ, ಆಮೇಲೆ ಬೇಕಾದ್ರೆ ನೈಟ್ಗೆ ಬೇಕಾದ್ರೆ ಬಿರಿಯಾನಿ ಮಾಡ್ಕೊಂಡು ಎಗ್ ಬಾಯ್ಲ್ ಮಾಡ್ಕೊಂಡು ಹಚ್ಚಿನಿ. ಎಲ್ಲ ಒಂದೇ ಸಲ ತಿನ್ನಕ್ಕಾಗಲ್ಲ ಅಂತೇಳಿ ಒಂದೊಂದಾಗಿ ರೆಡಿ ಮಾಡ್ತಾ ಇದೀವಿ. ನೋಡಿ, ಚಿಲ್ಲಿ ಪೌಡರ್ ಮತ್ತೆ ಧನಿಯಾ ಪುಡಿನ ಸಪ್ರೇಟ್ ಮಾಡಿ ಇಟ್ಕೊಂಡಿದೀನಿ. ಕೈಮಾನ ಮಸಾಲೆ ಫಸ್ಟ್ ರುಬ್ಕೊಂಡು ನೀರ್ ಹಾಕ್ತೀನಿ. ಹಾಗೇನೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಪೌಡರು, ಧನಿಯಾ ಪೌಡರ್ ಮತ್ತೆ ಸಾಲ್ಟ್, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನೀರ್ ಹಾಕಿ ರುಬ್ಬಿ ಅದನ್ನ ಹಾಕೊಂಡ್ರು. ಆಮೇಲೆ ಅದೇ ಮಿಕ್ಸಿ ಜಾರ್ಗೆ ಒಂದ್ ರೌಂಡ್ ಅಷ್ಟೇ, ಜಾಸ್ತಿ ಅದು ರುಬ್ಬಾರ್ದು, ನುಣ್ಣಗಾಗ್ಬಿಡುತ್ತೆ. ಇನ್ನೊಂದ್ ರೌಂಡ್ ರುಬ್ಬೇಕಿತ್ತು ನಮ್ಮ ಯಜಮಾನ್ರು ಹೇಳ್ಬೇಕಂದ್ರೆ, ಅವ್ರು ಜಾಸ್ತಿ ರುಬ್ಬಿಲ್ಲ, ಹಾಗಾಗಿ ದಪ್ಪ ದಪ್ಪನೇ ಇತ್ತು ಪೀಸ್. ಇರ್ಲಿ ಬಿಡು, ಹಾಗಿದ್ರೆ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಹಾಗೇನೆ ಹಾಕ್ತಿದ್ದಾರೆ. ಮತ್ತೆ ಮೊಟ್ಟೆ, ಒಂದು ಮೊಟ್ಟೆ ಹಾಕ್ತಿವಿ ನಾವು. ಕೆಲವರು ಮೊಟ್ಟೆ ಹಾಕಲ್ಲ, ನಾವು ಮೊಟ್ಟೆ ಹಾಕ್ತಿವಿ. ಈ ಸಲ ನಮ್ಮ ಯಜಮಾನ್ರು ಏನ್ ಹೇಳಿದ್ರೆ, ಎಲ್ಲೋ ಭಾಗ ಹಾಕೋದ್ ಬೇಡ, ವೈಟ್ ಭಾಗ ಮಾತ್ರ ಹಾಕೋಣ ಅಂತೇಳಿ, ಬಿಳಿ ಇದ್ ಭಾಗ ಇರುತ್ತಲ್ಲ ಅಷ್ಟ್ ಮಾತ್ರ ಹಾಕಿ ಕಲ್ಸಿದ್ರು. ಅವಾಗೆಲ್ಲ ಕಲ್ಸಾದ್ಮೇಲೆ ನೋಡ್ತಾರೆ, ಉಪ್ಪು ಹುಳಿ ಖಾರ ಎಲ್ಲ ಹೇಗಿದೆ, ಎಲ್ಲ ಸರಿ ಇದೆ, ಉಪ್ಪು ಖಾರ ಎಲ್ಲ ಸರಿ ಇದೆ, ಯಾಕಂದ್ರೆ ಆಮೇಲೆ ಹಾಕಕ್ಕಾಗಲ್ವಲ್ಲ, ಎಲ್ಲ ನೀಟಾಗಿ ಸರಿಗಿತ್ತು. ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಕಡಲೆ ಪುಡಿ, ಹುರುಗಡ್ಲೆ ಇರುತ್ತೆ ನೋಡಿ, ಹುರುಗಡ್ಲೆನ ನಾವು ಸಪ್ರೇಟ್ ಪುಡಿ ಮಾಡಿ ಇಟ್ಕೊಂಡಿರ್ಬೇಕು. ಕಡಲೆ ಪುಡಿನ ಜಾಸ್ತಿ ಹಾಕ್ಬಾರ್ದು. ಕಡಲೆ ಪುಡಿ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಆ ಕೈಮಾ ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ, ಬರೀ ಕಡಲೆ ಹಿಟ್ಟಿನ ಫ್ಲೇವರೇ ಬಂದ್ಬಿಡುತ್ತೆ. ಹಾಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಬರೀ ಮಸಾಲೆ, ಮೊಟ್ಟೆ, ಕೈಮಾ ಹಾಕಿ ಕಲಿಸ್ತಾ ಕಲಿಸ್ತಾ ಅದಕ್ ಮಾತ್ರ ಅದ್ ಸ್ವಲ್ಪ ಬೈಂಡಿಂಗ್ ಆಗ್ಲಿ ಅಂತ ಕಡಲೆ ಹಿಟ್ಟು ಹಾಕೋದು, ತುಂಬಾ ಜಾಸ್ತಿ ಹಾಕಲ್ಲ. ಒಂದ್ 2-3 ಸ್ಪೂನ್ ಪುಡಿ ಮಾಡಿದ್ದೆ ನಾನು ಅಷ್ಟೇ, ಜಾಸ್ತಿ ಮಾಡಿರ್ಲಿಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಮಿಕ್ಸ್ ಮಾಡ್ತಿದ್ರೆ, ಹಾಗೂ ಕೂಡ ತೆಳ್ಳಿಗೆ ಇತ್ತದು, ಪರವಾಗಿಲ್ಲ ಇಷ್ಟಿದ್ರೆ ಏನಾಗಲ್ಲ ಅಂತೇಳಿ ಮಿಕ್ಸ್ ಮಾಡಿ ಎಲ್ಲ ಉಂಡೆ ಕಟ್ತಾ ಇದಾರೆ. ಎಲ್ಲ ಅವ್ರದೇ ಕೆಲ್ಸ ಅದು. ನಾನು ಒಳಗಡೆ ಒಂದ್ ಕಡೆ ಕೆಲಸ ಮಾಡ್ಕೊಂತ ಇದ್ದೆ, ಅವ್ರು ಒಂದ್ ಕಡೆ ಒಂದ್ ಸ್ವಲ್ಪ ಕೆಲಸ ಮಾಡ್ತಾ ಇದ್ರು. ಮತ್ತೆ ಇನ್ನೇನ್ ಸಮಾಚಾರ ಫ್ರೆಂಡ್ಸ್, ನಮ್ಮನೇಲೆಲ್ಲ ಇವತ್ತು ಈ ತರ ಮಾಡ್ತಾ ಇದೀವಿ. ನಿಮ್ ಮನೇಲಿ ಮಕ್ಳಿಗೆ ರಜೆ ಇದೆ, ಏನ್ ಮಾಡ್ತಾ ಇದೀರಾ? ನಾನ್ ವೆಜ್ ಮಾಡ್ತಿದೀರಾ, ವೆಜ್ ಮಾಡ್ತಿದೀರಾ? ನಮ್ಗೇನು ಗೊತ್ತಾಗಲ್ವಲ್ಲ. ಹಾಗಾಗಿ ಕಮೆಂಟ್ಸ್ ಮೂಲಕ ನಿಮ್ ಮನೇಲಿ ಏನೇನ್ ಸ್ಪೆಷಲ್ ಮಾಡ್ತಾ ಇದೀರಾ ಇವತ್ತು ಅಂತ ನಮಗೂ ಕಮೆಂಟ್ಸ್ ಮಾಡಿ, ನಾವು ತಿಳ್ಕೊಳಂಗಾಗುತ್ತೆ ಅಲ್ವಾ. ಈ ಹೆಣ್ಮಕ್ಳಿಗೆ ಏನಪ್ಪಾ ಅಂದ್ರೆ, ಮಕ್ಕಳು ಯಜಮಾನ್ರು ಸ್ಕೂಲ್ಗೆ ಮತ್ತೆ ಕೆಲ್ಸಕ್ಕೆ ಹೋಗಿದ್ರೆ ಅವರು ಆರಾಮಾಗಿ ಫ್ರೀ ಆಗಿರ್ಬೋದು ಕೆಲ್ಸ ಮುಗಿಸಿ. ಅವ್ರು ಮನೇಲಿದ್ದಷ್ಟು ನಮ್ಗೆ ಕೆಲ್ಸ ಜಾಸ್ತಿ, ಬಟ್ ಏನು ಮಾಡಕ್ಕಾಗಲ್ಲ. ಅವ್ರಿಗೆ ರಜೆ ಸಿಗುತ್ತೆ, ನಮ್ಗೆ ಕೆಲ್ಸನೇ ಆಗೋಗ್ಬಿಡುತ್ತೆ. ಏನು ಬೇಜಾರ್ ಮಾಡ್ಕೋಬಾರ್ದು, ಅದನ್ನ ಖುಷಿಯಿಂದ ಮಾಡ್ಕೊಡ್ಬೇಕಷ್ಟೇ ಅವ್ರಿಗೆ. ನಾನು ತುಂಬಾ ದಿನ ಆಗಿತ್ತಲ್ವಾ ಮಾಡ್ಕೊಟ್ಟಿ, ಹಾಗಾಗಿ ಮಾಡೋಣ ಅಂತೇಳಿ ಮಾಡ್ತಾ ಇದೀನಿ. ಈಗ ಸ್ವಲ್ಪ ಹೆಲ್ಪ್ ಮಾಡ್ಕೊಡೋದ್ರಿಂದ ನಮ್ಗೇನು ಅಷ್ಟು ರಿಸ್ಕ್ ಇರಲ್ಲ, ಟೆನ್ಷನ್ ಇರಲ್ಲ. ಜೊತೆಗೆ ನನ್ ಪುಟ್ಟ ಕೈ ಒಂದ್ ಸೇರ್ಕೊಳತ್ತೆ ಕೆಲ್ಸಕ್ಕೆ, ಅದು ಮಾಡ್ಕೊಡುತ್ತೆ, ನನ್ ಮಗನು ಮಾಡ್ಕೊಡ್ತಾನೆ. ಹಾಗಾಗಿ ಎಷ್ಟೇ ಕೆಲ್ಸ ಇದ್ರು ಏನೇ ಇದ್ರು ಏನು ಬೇಜಾರ್ ಅನ್ಸಲ್ಲ, ಇನ್ನು ಖುಷಿಯಿಂದ ಮಾಡ್ಕೊಡ್ತೀನಿ ಅವ್ರಿಗೆ. ಮತ್ತೆ ಮಿಷಿನ್ಗೆ ಬಟ್ಟೆ ಹಾಕಿದೀನಿ, ಒಣಗಾಕ್ಬೇಕು. ಸ್ವಲ್ಪ ಇವತ್ತು ಬಿಸಿಲು ಕಡಿಮೆ ಇದೆ. ಹಂಗೂನು ನಮ್ಮ ಯಜಮಾನ್ರು ಇವತ್ತೆಲ್ಲಾರು ಹೊರಗಡೆ ಹೋಗೋಣ, ಕರ್ಕೊಂಡು ಹೋಗ್ತೀನಿ, ರಜೆ ಇದೆಯಲ್ಲ ಮಗನಿಗೆ ಅಂತ ಹೇಳಿದ್ರು. ಯಾಕೆಂದ್ರೆ ನನ್ ಮಗನ್ಗೆ ಇಷ್ಟು ವರ್ಷ ಕ್ರಿಸ್ಮಸ್ ಹಾಲಿಡೇಸ್ ಬಂದ್ರೆ ಒಂದ್ ವೀಕ್ ರಜೆ ಕೊಡೋರು. ಈ ಸಲಿ ರಜೆ ಕೊಟ್ಟಿಲ್ಲ, ಯಾಕೆಂದ್ರೆ ನೆಕ್ಸ್ಟ್ ಮಂತ್ ಬಂದು ಆನ್ಯುವಲ್ ಡೇ ಇದೆಯಂತೆ, ಹಾಗಾಗಿ ಪ್ರಾಕ್ಟೀಸ್ ಎಲ್ಲ ಮಾಡಿಸ್ಬೇಕು. ಈ ಸಲ ಕ್ರಿಸ್ಮಸ್ ಹಾಲಿಡೇ ಇಲ್ಲ ಅಂತ ಇವತ್ತೊಂದಿನ ಮಾತ್ರ ಕೊಟ್ಟಿದ್ದಾರೆ. ಮತ್ತೆ ಕರಾಟೆ ಕ್ಲಾಸ್ಗೆ ಇವತ್ತು ಮತ್ತೆ ನಾಳೆ ಎರಡೇ ದಿನ ರಜೆ ಇರೋದು. ಹಾಗಾಗಿ ನಾನು ಹೇಳ್ದೆ ಇವತ್ತು ಇದನ್ನೆಲ್ಲ ಮಾಡ್ಕೊಂಡ್ ತಿಂತಾ ಇದೀವಿ, ನನ್ ಕೆಲ್ಸ ಆಗಿದೆ, ರೆಸ್ಟ್ ಬೇಕು ಇವತ್ತು, ನಾಳೆ ಹೋಗೋಣ ಅಂತ ಹೇಳಿದೀನಿ. ನೋಡೋಣ, ನಾಳೆ ಎಲ್ಲಾರು ಹೊರಗಡೆ ಹೋದ್ರೆ ನಿಮ್ಗೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ, ನಮ್ ಇವತ್ತು ಕ್ರಿಸ್ಮಸ್ ಇದೆ ಅಲ್ವಾ, ನಮ್ ಬಿಲ್ಡಿಂಗ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಒಬ್ರು ಫ್ರೆಂಡ್ ಇದಾರೆ, ಅವ್ರು ಬಂದು ಕ್ರಿಶ್ಚಿಯನ್. ಅವರು ಪ್ರತಿ ವರ್ಷನೂ ಅಷ್ಟೇ ಹಬ್ಬಕ್ಕೆ ತಿಂಡಿಗಳೆಲ್ಲ ಕೊಟ್ಟು ಕಳಿಸ್ತಾರೆ. ಏನೇನಪ್ಪಾ ಅಂದ್ರೆ ಕರ್ಜಿಕಾಯಿ, ಕಲ್ಲು, ಪ್ಲಮ್ ಕೇಕ್ ಎಲ್ಲ ತಂದ್ಕೊಡ್ತಾರೆ. ಈ ಸಲ ಏನೋ ಗೊತ್ತಿಲ್ಲ, ತಿಂಡಿಗಳು ತಂದ್ಕೊಟ್ಟಿರ್ಲಿಲ್ಲ, ಬರೀ ಪ್ಲಮ್ ಕೇಕ್ ಮಾತ್ರ ತಂದ್ಕೊಟ್ಟಿದ್ರು. ಅವ್ರ ಮಗಳು ತಂದ್ಕೊಟ್ಟಿದ ತಕ್ಷಣನೇ ನನ್ ಮಗನ್ಗೆ ಫುಲ್ ಖುಷಿಯಾಗಿ ಹಾಕೊಂಡು ಒಂದ್ ಬೌಲ್ಗೆ ತಿಂದ. ಅದಾಗಿದ ತಕ್ಷಣನೇ ನೋಡಿ, ಇದು ಮಟನ್ ಮತ್ತೆ ಕೈಮಾ ಸಾರು ರೆಡಿ ಆಗಿದೆ, ಆಲ್ಮೋಸ್ಟ್ ರೆಡಿ ಆಗಿದೆ, ಎಲ್ಲ ಎಣ್ಣೆ ಬಿಟ್ಕೊಂಡಿದೆ. ನೋಡಿ, ಕೈಮಾ ಉಂಡೆ, ಮಟನ್ ಪೀಸ್ ಎಲ್ಲ ಬೆಂದಿದೆ, ಎಲ್ಲ ಚೆನ್ನಾಗಿದೆ. ನಮ್ಮ ಯಜಮಾನಿ ಒಂದ್ ಸ್ವಲ್ಪ ನುಣ್ಣಗ್ ರುಬ್ಬಿದಿದ್ರೆ ಸ್ವಲ್ಪ ಉಂಡೆ ನೀಟಾಗಿ ಬೈಂಡ್ ಆಗಿರೋದು, ಸ್ವಲ್ಪ ದಪ್ಪ ಇರೋದ್ರಿಂದ ಅದು ಹರಡ್ಕೊಂಡಿದೆ ಅಷ್ಟೇ. ಮತ್ತೆ ಇದ್ ಮಾತ್ರ ಉಂಡೆ ಮಾತ್ರ ಸ್ವಲ್ಪನೂ ಕೂಡ ಬ್ರೇಕ್ ಆಗಿಲ್ಲ, ತುಂಬಾ ಚೆನ್ನಾಗಿತ್ತು.
ಈ ಕಡೆ ಚಿಕನ್ ಫ್ರೈ ಮಾಡ್ತಾ ಇದೀನಿ. ಫ್ರೈ ಜಾಸ್ತಿ ಇದ್ ಮಾಡ್ತಾ ಇಲ್ಲ, ಯಾಕಂದ್ರೆ ಎಲ್ಲದಕ್ಕೂ ಮಸಾಲೆ ಎಲ್ಲ ಹಾಕಿದ್ರೆ ಚೆನ್ನಾಗಿರಲ್ವಲ್ಲ, ಹಾಗಾಗಿ ಬರೀ ಪೆಪ್ಪರ್ ಪೌಡ್ರು, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರ್ ಹಾಕಿ ಫ್ರೈ ಮಾಡ್ತಾ ಇದೀನಿ. ಇದು ಇನ್ನೊಂದೇನಪ್ಪ ಸ್ಪೆಷಲ್ ಅಂದ್ರೆ, ಇವ್ರು ಯಾವಾಗ್ಲೂ ಕೈಮಾ ಮಾಡಿದ್ರೆ ಈ ತರ ಕಬಾಬ್ ತರ ಮಾಡ್ಕೊಂಡು ಎಣ್ಣೆಲಿ ಕರ್ಕೊಂಡು ತಿನ್ಲೇಬೇಕು. ಒಂದ್ ಆರಾರು ಉಂಡೆ ಹತ್ತತ್ತು ಉಂಡೆ ಎತ್ ಮಾಡ್ಕೊಂತಾರೆ. ಎತ್ ಮಾಡ್ಕೊಂಡು ಈ ತರ ಎಣ್ಣೆಲಿ ಕರ್ ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ಕೈಮಾ ಕಬಾಬ್ ಅಂತ ಹೇಳಿ ಇದು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಅದೊಂಥರ ತಿಂದ್ರೇನೆ ಅವ್ರಿಗೆ ಸಮಾಧಾನ. ಅದಕ್ಕೆ ಏನ್ ಮಾಡಿದೆ, ಈ ಸರಿ ಜಾಸ್ತಿ ತಿನ್ಬೇಡಿ ಅಂತ ಹೇಳಿ 3 ಉಂಡೆ ಮಾತ್ರ ಹಾಕೊಂಡು ಫ್ರೈ ಮಾಡಿದ್ರು. 3 ಜನಕ್ಕೂ ಒಂದೊಂದು ಉಂಡೆ ಬಂತು. ಅದನ್ನೇ ತಿನ್ಕೊಂಡವ್ರು ಎಂಜಾಯ್ ಮಾಡಿದ್ರು. ಏನಪ್ಪಾ ಅಂದ್ರೆ ಇದನ್ನ ಸ್ವಲ್ಪ ಉಂಡೆಗಳನ್ನ ಸ್ವಲ್ಪ ಎಣ್ಣೆ ಹಾಕಿ ಸಣ್ಣ ಉರಿಲೇ ಕರಿಬೇಕು. ಜಾಸ್ತಿ ಉರಿ ಕೊಟ್ಟು ಹುರಿದ್ರೆ ಅದು ಒಳಗಡೆ ಬೆಂದಿರಲ್ವಲ್ಲ, ಹಾಗಾಗಿ ಸಣ್ಣ ಉರಿ ಕೊಟ್ಕೊಂಡು ನಿಧಾನ ಸ್ವಲ್ಪ ಬೇಯಿಸಿದ್ರೆ ಕಬಾಬ್ ತರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತಿಂತಿದ್ರೆ ಇನ್ನೂ ತಿನ್ನೋಣ, ಬಿಸಿ ಬಿಸಿ ತಿಂತಿದ್ರೆ ಮಾತ್ರ ಸಕ್ಕತ್ತಾಗಿರುತ್ತೆ. ನೋಡಿ 3 ಉಂಡೆನ ಕಬಾಬ್ ತರ ಫ್ರೈ ಮಾಡ್ಕೊಂಡ್ ಬಂದಿದ್ರು. ನಾನು ಮೊದ್ಲೇ ಒಂದ್ ತಿನ್ನಿಸ್ಬಿಟ್ರು ಬಿಸಿ ಬಿಸಿ, ಆಮೇಲೆ ಮಗನ್ ತಿನ್ನಿಸ್ತಾ ಇದಾರೆ. ಮಗನ್ ತಿನ್ನಿಸ್ಬಿಟ್ಟು ಅವ್ರು ತಿಂತಾರೆ. ನನ್ ಮಗನ್ಗೂ ಇಷ್ಟ, ನನ್ಗೂ ಇಷ್ಟ, ಅವ್ರಿಗೂ ಇಷ್ಟ. ಹಾಗಾಗಿ ಜಾಸ್ತಿ ಉಂಡೆ ಇಟ್ಕೊಂಡ್ ಮಾಡ್ಕೊಂತಿದ್ದು ಬೇಡ ಅಂತ ಹೇಳಿ ಇನ್ನು ಅದು ತಿನ್ಬೇಕಲ್ಲ, ಹಾಗಾಗಿ 3 ಉಂಡೆ ಒಂದೊಂದೇ ಉಂಡೆ ಸಾಕು ಅಂತ ಹೇಳಿ ಮಾಡ್ಕೊಂಡ್ ನನ್ ಮಗನ್ ನೋಡಿ ಫುಲ್ ಇಷ್ಟ ಆಗೋಯ್ತು. ಮತ್ತೆ ನಿನ್ನೆ ಒಂದು ಏನು ಇದ ಇನ್ಸಿಡೆಂಟ್ ನಡೀತು ಅಂದ್ರೆ, ನಮ್ಮ ಮನೇಲಿ ಡೇ ಬೈ ಡೇ ಕುಡಿಯೋ ನೀರ್ ಕಾವೇರಿ ನೀರ್ ಬಿಡ್ತಾರೆ, ಮೇಲ್ಗಡೆನೆ ಬರುತ್ತೆ, ನಮ್ಮ ಮನೆ ಹತ್ರನೇ ಬರುತ್ತೆ. ನಾವೇನ್ ಮಾಡಿದೀವಿ, ನಾಳೆ ಬರೋದು ನಾಳೆ ಬರೋದು ಅಂತ ಮರ್ತೋಗ್ಬಿಟ್ಟಿದೀವಿ. ಹಾಗಾಗಿ ನಿನ್ನೆ ಕುಡಿಯಕ್ ನೀರಿಲ್ಲದೆ ತುಂಬಾ ಕಷ್ಟಪಟ್ಬಿಟ್ಟೆ. ನಮ್ಮ ಯಜಮಾನ್ರು ಬೇರೆ ಮೈಸೂರ್ಗೆ ಹೋಗಿದ್ರು, ಯಾರೋ ಎಕ್ಸ್ಪೈರ್ ಆಗಿದ್ರು ಅಂತ ಹೇಳಿ ಮೈಸೂರ್ಗೆ ಹೋಗಿದ್ರು. ಹಾಗಾಗಿ ನಿನ್ನೆ ನೈಟ್ 2 ಲೀಟರ್ ನೀರ್ ತರ್ಸ್ಕೊಂಡು ಅದ್ರಲ್ಲಿ ಮೇಂಟೈನ್ ಮಾಡಿದೆ. ಬಟ್ ಬೆಳಗ್ಗೆ ನೀರ್ ಬಂತು, ಅವಾಗೆಲ್ಲ 2 ಕ್ಯಾನ್ ಎಲ್ಲ ತೊಳೆದು ಇಟ್ಕೊಂಡು, ಅದೊಂಥರ ನೀರಿದ್ರೆ ನೋಡಿ, ನೀರ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನಿಸ್ತು. ಒಂಥರ ಎಲ್ಲ ಇರ್ಬೇಕು ಮನೇಲಿ. ಮತ್ತೆ ನೋಡಿ ಫ್ರೆಂಡ್ಸ್, ಈ ಕೈಮಾ ಉಂಡೆನ ಹೀಗ್ ಕೂಡ ಫ್ರೈ ತರ ಕಬಾಬ್ ತರ ಮಾಡಿ ತಿನ್ಬೋದು. ಇದ್ರಲ್ಲಿ ಸಾಂಬಾರ್ ಮಾಡಿನೇ ಗೊಜ್ಜು ಮಾಡಿನೇ ತಿನ್ಬೇಕು ಅಂತೇನಿಲ್ಲ. ಈ ತರನು ಟ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಸಾರಿಗೆ ಹೆಂಗ್ ಹಾಕ್ತೀರಾ ಹಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಎಣ್ಣೆಲಿ ಕರೆದ್ರೆ ಜಾಸ್ತಿನೇ ಎಣ್ಣೆ ಹಾಕ್ಬೇಕಾಗಿಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಏನಪ್ಪ ಸಣ್ಣ ಉರಿ ಸ್ವಲ್ಪ ಕರಿಬೇಕಷ್ಟೇ. ಮತ್ತೆ ಆಮೇಲೆ ನನ್ನ ಮಗನ್ಗೆ ಚಿಕನ್ ಎಲ್ಲ ಮುಟ್ಟೋದು ಅದನ್ನೆಲ್ಲ ತೊಳಿಯೋದಂದ್ರೆ ತುಂಬಾ ಇಂಟ್ರೆಸ್ಟ್, ಅವ್ನಿಗೇನು ಬಿಡಲ್ವಲ್ಲ. ಹಾಗಾಗಿ ನಾನು ಒಂದು ಡಬ್ಬಿಗೆ ಹಾಕಿ ಫ್ರೀಸರ್ ಇಡೋಣ ಅಂತ ಹೋಗ್ತೀನಿ, ಮಮ್ಮಿ ನಾನೇ ತಿರ್ತೀನಿ ಅಂತ ಹೇಳ್ದ. ಸರಿ ಆಯ್ತು ಬಾಪ ನೀನು, ಅವನು ಒಂದೊಂದ್ ದಿನಾರು ಮಾಡ್ತಾ ಇರ್ಬೇಕು, ತುಂಬಾ ತರ್ಲೆ ಅವನು. ಏನಾರು ಒಂದು ಏನ್ ಮಾಡ್ಬೇಡ ಅಂತೀವಿ ಅದನ್ನ ನಾನು ಮಾಡ್ಬೇಕು ಮಾಡ್ಬೇಕು ಅಂತನ. ಸರಿ ಆಯ್ತು ಬಾಪ ನೀನೇ ಮಾಡ್ವಿ ಅಂತೇಳಿ ನೈಟ್ ಮಾಡ್ಕೊಳ್ಳೋಣ ಬಿರಿಯಾನಿ, ಯಾಕಂದ್ರೆ ಎಲ್ಲ ಒಂದೇ ಸಲ ಮಾಡ್ಕೊಂಡ್ರೆ ತಿನ್ನಕ್ಕಾಗಲ್ವಲ್ಲ, ಹಾಗಾಗಿ ನೈಟ್ ಮಾಡೋಣ ಅಂತೇಳಿ ಎತ್ತಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿ ಫ್ರೀಸರ್ಲಿ ಇಡ್ತಿದೀನಿ. ನೋಡಿ ಇದು ಫ್ರೈ ರೆಡಿ ಆಯ್ತು. ಈ ತರ ಲೆಗ್ ಪೀಸ್ ನನ್ಗೆ ಬೇಕೇ ಬೇಕು ಅಂತ ಹಾಕ್ಸ್ಕೊಂಡ್ ಬಂದಿದ್ದೆ ನಂದು. ಒಂದು ಬಿರಿಯಾನಿಗೆ ಇಟ್ಕೊಂಡಿದ್ದಾನೆ, ಮತ್ತೆ ಇನ್ನೊಂದು ಫ್ರೈಗೆ ಲಾಲಿಪಾಪ್ ಮತ್ತೆ ಲೆಗ್ ಪೀಸ್ ಎರಡನ್ನೂ ಕೂಡ ಫ್ರೈಗೆ ಹಾಕ್ಸ್ಕೊಂಡಿದ್ದಾನೆ. ಇದು ನೋಡಿ ಮಟನ್ ಸಾಂಬಾರ್ ರೆಡಿಯಾಗಿ ಈ ತರ ಎಲ್ಲ ಎಣ್ಣೆ ಬಿಟ್ಕೊಂಡಿದೆ. ಒಂಥರ ತುಂಬಾ ಟೇಸ್ಟ್ ಕೂಡ ಚೆನ್ನಾಗಿತ್ತು. ಈಗ ಊಟ ಕುತ್ಕೊಂತಾ ಇದೀವಿ. ಟಿಫನ್ ಊಟ ಎರಡು ಸೇರಿಸಿ ಮಧ್ಯಾಹ್ನ 12 ಗಂಟೆಗೆ ಮಾಡ್ತಾ ಇದೀವಿ. ಯಾಕಂದ್ರೆ ಇದ್ದಿದ್ದು ಲೇಟು, ತಂದು ರೆಡಿ ಮಾಡೋ ತನಕ ಟೈಮ್ ಬೇಕಲ್ವಾ. ಹಾಗಾಗಿ ಸೈಡ್ಗೆ ಲೆಮನ್, ಈರುಳ್ಳಿ ಮತ್ತೆ ಸೌತೆಕಾಯಿ ಕಟ್ ಮಾಡ್ಕೊಂಡು ಅವ್ರು ಸ್ಪ್ರೈಟ್ ತರಿಸ್ಕೊಂಡಿದ್ರು. ಹಾಗಾಗಿ ಇಟ್ಕೊಂಡು ಅನ್ನ ಮಾಡಿದೆ. ಮುದ್ದೆ ಮಾಡೋಣ ಅನ್ಕೊಂಡೆ, ಯಾಕಂದ್ರೆ ಇದು ಎರಡು ಟೈಮ್ ಅಲ್ಲ, ಮಧ್ಯಾಹ್ನ ಬೆಳಗ್ಗೆ ಎರಡು ಟೈಮ್ ಸರಿ ಇಲ್ವಲ್ಲ, ಹಾಗಾಗಿ ಸಂಜೆ ಒಟ್ಟಿಗೆ ಮುದ್ದೆ ಮಾಡ್ಕೊಳ್ಳೋಣ ಬೇಕಿದ್ರೆ ಅಂತೇಳಿ ಬಿಸಿ ಅನ್ನ ಮಾಡಿದ್ನಲ್ಲ.
ಅದ್ರಲ್ಲೇ ಊಟ ಮಾಡೋಣ ಅಂತೇಳಿ ಇವತ್ತಿನ ದಿನ ಹೀಗಿತ್ತು. ಹೇಗಿದೆ ಅಂತ ನೋಡಿ ಫ್ರೆಂಡ್ಸ್. Thank you, bye.